ಸೊ ಗೈಸ್, ಇದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇದೊಂದು ಪ್ರಿಡಿಕ್ಷನ್ ವಿಡಿಯೋ ಅಂತ ಕೂಡ ಅನ್ಕೋಬಹುದು ನೀವು. ಇನ್ ಫ್ಯೂಚರ್ I P L ಅಲ್ಲಿ ಏನೇನು ಆಗುತ್ತೆ, ಏನೇನು ಆಗ್ಬೋದು, ಯಾರ್ಯಾರಿಗೆ ಹೆಂಗೆ ಹೆಂಗೆ ಬಿಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾತುಕತೆ ಇದು ಅಷ್ಟೇ ಒಂದು ವಿಡಿಯೋ. ಆ್ಯಂಡ್ ಮೇನ್ ಆಗಿ ಈ ವಿಷಯ ಬರೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಾದರೂ ಇವಾಗ ಏನು ನಾನು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ ಅದೇ ರೀತಿ ಆಯಿತು ಅಂದರೆ ನಮ್ಮ ಫ್ಯಾನ್ಸ್ಗಳೇನಿದ್ದಾರೆ ಅವರು ಸ್ವರ್ಗದಲ್ಲಿ ತೇಲಾಡೋವಂಥ ಸತ್ಯ. ಆ್ಯಂಡ್ ಜೊತೆಗೆ ಮೇನ್ ಆಗಿ ಅದೇ ರೀತಿ ಆಗೋ ರೀತಿ ಕಾಣಿಸ್ಕೋತಿದೆ, ಎಲ್ಲ ಕೂಡ ಅದೇ ರೀತಿ ಕೂಡಿ ಬರ್ತಿರುವಂಥದ್ದು ನೋಡಿದ್ರೆ ಸಖತ್ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ನೀವು I P L ಈ I P L ನೋಡಿದ್ರೆ ಸಿಕ್ಸ್ ಫೋರ್ಸ್ಗಳಾಗ್ಬೋದು, ರನ್ ಚೇಸ್ಗಳಾಗ್ಬೋದು, ಅಥವಾ ಡಿಫೈನ್ ಮಾಡಿದ್ದಾಗ್ಬೋದು, ಜೊತೆಗೆ ಟಾರ್ಗೆಟ್ನ ಸೆಟ್ ಮಾಡಿದ್ದು ಹೈಯೆಸ್ಟ್ ಸ್ಕೋರ್ಗಳಾಗ್ಬೋದು. ಸಖತ್ ಸೀಸನ್ ಅಂತ ಹೇಳ್ಬೋದು, ಸಖತ್ ಎಂಟರ್ಟೈನ್ಮೆಂಟ್ ಕೊಟ್ಟಿರುವಂಥ ಸೀಸನು. ಬಟ್ ಆದರೆ ಇಲ್ಲಿ ಒಂದು ಪಾಪ ತುಂಬ ಜನಕ್ಕೆ ಸೋಕಾಲ್ಡ್ ಎಕ್ಸ್ಪರ್ಟ್ಗಳಿಗೆ ಬ್ಯಾಕ್ ಫೈರ್ ಅಂತೂ ಸಖತ್ತಾಗಿದೆ. ಅದಕ್ಕೆ ಮೇನ್ ಕಾರಣ ಆ ಬ್ಯಾಕ್ ಫೈರ್ ನಮ್ಮ ಮಾಡಿದ್ದಂಥದ್ದು ನಮ್ಮ ಆರ್ ಸಿ ಬಿ ಅವರು. ಏನಕ್ಕೆ ಅಂದರೆ ಏನೇನು ಪ್ರಿಡಿಕ್ಟ್ ಮಾಡಿದ್ರು ಅದನ್ನೆಲ್ಲ ಉಲ್ಟಾ ಪಲ್ಟಾ ಮಾಡಿದ್ದು ನಮ್ಮ team R C B. In fact only one percent ಚಾನ್ಸಿಂದ qualify ಆಗಿದ್ದಾರೆ ಅಂದರೆ ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ ಗೈಸ್ ಎಷ್ಟು ಇರ್ಬೋದು ಅಂತ. ಏಳು ಮ್ಯಾಚ್, ಎಂಟು ಮ್ಯಾಚಲ್ಲಿ ಏಳು ಮ್ಯಾಚ್ ಸೋತು ಚೆನ್ನೈ ವಿರುದ್ಧ, ಅದು ಕೂಡ ಮಳೆ ಬರುತ್ತೆ, ಜೊತೆಗೆ ಮೇನ್ ಆಗಿ ಬಾಲ್ ಒದ್ದೆ ಆಗಿರುತ್ತೆ, ಅದೊಂದು ಪ್ರಾಬ್ಲಮ್ ಕೊಡ್ತಾ ಇರುತ್ತೆ. ಜೊತೆಗೆ ಮೇನ್ ಆಗಿ ಇನ್ನೊಂದು ಏನಪ್ಪ ಅಂದರೆ ಚೆನ್ನೈ ಏನು ಯಾವುದೋ ಬೇರೆ ಟೀಮ್ ಅಲ್ಲ, ಚೆನ್ನೈ ಅಂದರೆ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡಿದಂಥ ಟೀಮ್ ಅದು ನಮ್ಮ C R C B ಅವ್ರನ್ನ. ಅಂಥ ಟೀಮನ್ನ ಟೂರ್ನಮೆಂಟಿಂದ ಆಚೆ ಕಳ್ಸೋಂಥದ್ದು ಇದೆಯಲ್ಲ, ಅದು ಕೂಡ ಆ ರನ್ ಬೇರೆ, ಇಷ್ಟು ರನ್ ಹೊಡಿಬೇಕು, ಇಷ್ಟು ಓವರ್ ಹೊಡಿಬೇಕು ಅಂತ ಇದನ್ನೆಲ್ಲಾನು ಒಂದು ಲೆಕ್ಕಾಚಾರ ಇಟ್ಕೊಂಡು ನೋಡಿದ್ರೆ ಸೋಕಾಲ್ಡ್ ಎಕ್ಸ್ಪರ್ಟ್ಗಳೆಲ್ಲ ಹೇಳೋದ್ರ ಅರ್ಥ ಇದೆ. ಬಟ್ ಆದರೆ ಯಾವತ್ತೂ ಕೂಡ ನಮ್ಮ ಆರ್ ಸಿ ಬಿ ಅವ್ರನ್ನ ಕೀಳಾಗಿ ನೋಡಬಾರ್ದು. ಆ್ಯಂಡ್ ಅವರ ಕಮ್ಬ್ಯಾಕ್ಗಳು ಆ್ಯಂಡ್ ಅವರ ನಂಬಿಕೆ, ಅವರ ಬಿಲೀಫ್ ಏನಿತ್ತು, ಅವರ ತಾಕತ್ತು ಏನಂತ ತೋರಿಸಿರುವಂಥದ್ದು ನೋಡಿದ್ರೆ ಸಖತ್ ಖುಷಿ ಆಗ್ತದೆ. ಆ್ಯಂಡ್ ಸೋ ಕಾಲ್ಡ್ ಎಕ್ಸ್ಪರ್ಟ್ಗಳಿಗಂತೂ ಬ್ಯಾಕ್ ಫೈರ್ ಸಖತ್ತಾಗಿದೆ. ನೀವು ಸೋಷಿಯಲ್ ಮೀಡಿಯಾ ಕೂಡ ನೋಡಿದ್ದೀರಾ, ನೋಡೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ, ಓಕೆನಾ? ಆ್ಯಂಡ್ ಇದನ್ನೆಲ್ಲ ಬಿಟ್ಟು ಬಂದರೆ ಈ ಸೀಸನ್ ಏನಕ್ಕೆ ಒಂದು ಡಿಫ್ರೆಂಟ್ ಸೀಸನ್ ಆಗ್ಬೋದು ಅಥವಾ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಒಂದು ದೊಡ್ಡ ಹೋಪ್ನ ತಂದು ಕೊಡ್ತಿರುವಂಥದ್ದು ಈ ಸಲ ಕಪ್ಪು ನಮ್ದು ಆಗತ್ತೆ ಅಂತ. ಒಂದು ಡಬ್ಲ್ಯೂ ಪಿ ಎಲ್ ಅಲ್ಲಿ ಏನ್ ನಡೀತು ಅದೇ ರೀತಿ ಸೇಮ್ ಸಿಚುವೇಶನ್ಗಳು ನಡೀತಾ ಹೋಗ್ತಿರುವಂಥದ್ದು ಮೆನ್ಸ್ ಟೀಮಲ್ಲೂ ಕೂಡ. ಆಲ್ರೆಡಿ ಆರ್ ಸಿ ಬಿ ಅವ್ರಿಗೆ ಏನು ಒಂದು ಟೀಮಲ್ಲಿ ಒಂದು ಕಪ್ ಇಲ್ಲ ಅನ್ನೋದಿತ್ತು, ಆ ಕಪ್ ಬಂತು. ಅದಾದ್ಮೇಲೆ ಫಸ್ಟ್ ಸೀಸನ್ ಇದು ನಮಗೆ ಬಾಯ್ಸಲ್ಲಿ. ಸೊ ಈ ಸೀಸನ್ ನಮ್ ಕಪ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ ಮಹಾಲಕ್ಷ್ಮಿ ಅವ್ರು ಬಂದ್ಮೇಲೆ. ನೋಡೋಣ ಏನಾಗುತ್ತೆ ಅಂತ, ಓಕೆನಾ? ಅಂಡ್ ನಿನ್ನೆ ನನ್ನ ಟೆಲಿಗ್ರಾಮ್ ಕೂಡ ನಾನು ಪೋಸ್ಟ್ ಮಾಡಿದ್ದೆ, ಸೊ ನಿಮ್ಮ ಸ್ಕ್ರೀನಲ್ಲಿ ಕೂಡ ಹಾಕ್ತೀನಿ, ನೋಡ್ಬೋದು ನೀವು. ನನ್ನ ಪ್ರಕಾರ ನಿನ್ನೆ ಮ್ಯಾಚ್ ಇನ್ನ ನಡೀತಾ ಇತ್ತು, ಅವಾಗಲೇ ಅನಿಸ್ತಿತ್ತು ಇದು, ಓಕೆನಾ? ಒಂದು ಫಸ್ಟು ನಿನ್ನೆ ಎಸ್ ಆರ್ ಎಸ್ ಗೆದ್ರು. ಸೊ ಅವ್ರು ಗೆದ್ದ ತಕ್ಷಣ ಟಾಪ್ ಟೂ ಹೋದ್ರು, ರನ್ ರೇಟ್ ಜಾಸ್ತಿ ಇತ್ತು ಆ್ಯಂಡ್ ಜೊತೆಗೆ ಪಾಯಿಂಟ್ ಕೂಡ ಇದ್ರು. ಆ್ಯಂಡ್ ಇದಾದ ಮೇಲೆ ಆರ್ ಆರ್ ಮ್ಯಾಚ್ ಇತ್ತು. ಆರ್ ಆರ್ ಮ್ಯಾಚ್ ನಿನ್ನೆ ಇದಾಯ್ತು, ವಾಶ್ ಔಟ್ ಆಯ್ತು. ಕಾರಣ ಏನಪ್ಪಾ ಅಂದ್ರೆ ಮಳೆಯಿಂದ. ಸೊ ಅವ್ರಿಗೆ ಒಂದು ಪಾಯಿಂಟ್ ಬರುತ್ತೆ, ಬಟ್ ಇಲ್ಲಿ ರನ್ ರೇಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಯ್ತು. ಆಕ್ಚುಲಿ ಈ ಸೀಸನ್ ರನ್ ರೇಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಅದಕ್ಕೆ ನಮ್ಮ ಆರ್ ಸಿ ಬಿ ಪ್ಲೇಯರ್ಗಳು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಮಾಡಿದರೆ ಸೋಲಲ್ಲೂ ಕೂಡ.
ಆ್ಯಂಡ್ ಜೊತೆಗೆ ಮೇನ್ ಆಗಿ ಇದೆಲ್ಲ ನೋಡ್ತಿದ್ದಾಗ ನನಗನ್ಸಿದ್ದೇನೆಂದ್ರೆ ಇಲ್ಲಿ ಆಗ್ತಿರುವಂಥ ಸಿಚುವೇಶನ್ ಏನಿದೆ ಇದೆಲ್ಲ ಒಂದು ಪರ್ಫೆಕ್ಟ್ ರಿವೆಂಜ್ಗೋಸ್ಕರ ನಡೀತಾ ಇದೆ, ಒಂದು ಒಳ್ಳೆ ಸ್ಕ್ರಿಪ್ಟ್ ಬರೀತಿದ್ದಾನೆ ಭಗವಂತ ಅಂತ ಅನಿಸ್ತಿದೆ. ಏನಕ್ಕೆ ಅಂದ್ರೆ ಇವಾಗ ನಿನ್ನೆ ನೀವು ಅಬ್ಸರ್ವ್ ಮಾಡಿ, ನಿನ್ನೆ ಎಸ್ ಆರ್ ಎಚ್ ಗೆದ್ರು, ಎರಡನೇ ಪಾಯಿಂಟ್ಗೆ ಹೋದ್ರು, ಎರಡನೇ ಪ್ಲೇಸ್ಗೆ ಹೋದ್ರು, ಕೆ ಕೆ ಫಸ್ಟ್ ಇದ್ದಾರೆ, ಮೂರನೇ ಪ್ಲೇಸಲ್ಲಿ ಆರ್ ಆರ್ ಇದ್ದಾರೆ, ಆ್ಯಂಡ್ ಲಾಸ್ಟಲ್ಲಿ ನಮ್ಮ ಆರ್ ಸಿ ಬಿ ಇರುವಂಥದ್ದು. ಸೊ ಇವಾಗ ನೆಕ್ಸ್ಟ್ ಮ್ಯಾಚ್ ಇರುವಂಥದ್ದು K K R versus S R H. So ಇಲ್ಲಿ ನನ್ನ ಪ್ರಕಾರ ಕೆ ಕೆ ಆರ್ ಅವ್ರನ್ನ ಸೋಲಿಸಿ ಎಸ್ ಆರ್ ಎಚ್ ಅವರು ಪ್ಲೇ ಆಫ್ಗೆ ಅಂದ್ರೆ ಫೈನಲ್ಗೆ ಹೋಗ್ತಾರೆ ಲಾಸ್ಟ್ಗೆ. ಸೊ ಅವರು ವೇಟ್ ಮಾಡ್ತಾ ಇರ್ತಾರೆ. ಸೇಮ್ ಎರಡ್ ಸಾವಿರದ ಹದಿನಾರಲ್ಲಿ ನಮ್ಮ ಆರ್ ಸಿ ಬಿ ಹೇಗೆ ಮಾಡಿದ್ರು ಅದೇ ರೀತಿ ಹೋಗ್ತಿರುವಂಥದ್ದು ಅಂತ ಕಾಣಿಸ್ತಾ ಇದೆ. ಎರಡ್ ಸಾವಿರದ ಹದಿನಾರಕ್ಕೆ ಹದಿನಾರಲ್ಲಿ ನಮ್ಮ ಆರ್ ಸಿ ಬಿ ಅವರು ಇರೋ ಈ ಸಲ ಹೋಗ್ತಿರುವಂಥದ್ದು ಅದು ಎಸ್ ಆರ್ ಎಚ್ ನನ್ನ ಪ್ರಕಾರ ಇದು, ಓಕೆನಾ. ಸೊ ಕೆ ಕೆ ಅವರು ನೆಕ್ಸ್ಟ್ ವೇಟ್ ಮಾಡಬೇಕಾಗುತ್ತೆ. ಇದಾದ್ಮೇಲೆ ಆರ್ ಸಿ ಬಿ ವರ್ಸಸ್ ನಮ್ಮ ಆರ್ ಆರ್. ಸೊ ಇವೆರಡು ಟೀಮಲ್ಲಿ ನಾಲ್ಕು ಕಂಟಿನ್ಯೂಸ್ ನಾಲ್ಕು ಸೋಲು, ಇವಾಗ ಮಳೆಯಿಂದ ಒಂದು ಅನ್ಕೊಳ್ಳಿ. ಸೊ ನಾಲ್ಕು ಸೋಲಿಂದ ಬರ್ತಿರುವಂಥ ಆರ್ ಆರ್ ಆ್ಯಂಡ್ ಜೊತೆಗೆ ಬಟ್ಲರ್ ಇಲ್ಲ, ಆ್ಯಂಡ್ ಅವರ ಬ್ಯಾಟಿಂಗ್ ಡೆಪ್ತ್ ಅಷ್ಟೊಂದಿಲ್ಲ, ಆ್ಯಂಡ್ ಇವರು ಎಟ್ಮೇರ್ ಅವ್ರಿಗೂ ಸ್ವಲ್ಪ ಹುಷಾರಿಲ್ಲ ಅನ್ಕೋತೀನಿ. ಆ್ಯಂಡ್ ಜೊತೆಗೆ ಮೇನ್ ಆಗಿ ಇವಾಗ ಅವರಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಡಿಮೆ ಇದೆ. ಇನ್ನೊಂದು ಕಡೆ ನೋಡಿದ್ರೆ ನಮ್ಮ ಆರ್ ಸಿ ಬಿ ನಮ್ಮ ಆರ್ ಸಿ ಬಿ ಅಬ್ಸರ್ವ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಆರು ಮ್ಯಾಚ್ ಗೆದ್ಕೊಂಡ್ಬಂದಿದ್ದಾರೆ, ಕಾನ್ಫಿಡೆನ್ಸ್ ಲೆವೆಲ್ ನೆಕ್ಸ್ಟ್ ಇದೆ. ಆ್ಯಂಡ್ ಜೊತೆಗೆ ಎಲ್ಲರ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಬರ್ತಿದೆ. ಬೌಲರ್ಸ್ ಆಗ್ಬೋದು, ಫೀಲ್ಡಿಂಗ್ ಆಗ್ಬೋದು, ಬ್ಯಾಟ್ಸ್ಮನ್ಗಳಾಗ್ಬೋದು, ಎಲ್ಲರೂ ಕೂಡ ಹೈ ಲೆವೆಲ್ ಎನರ್ಜಿಯಲ್ಲಿ ಇದ್ದಾರೆ, ಕಾನ್ಫಿಡೆನ್ಸ್ ಲೆವೆಲ್ ಸಖತ್ತಾಗಿದೆ. ಸೊ ಇಲ್ಲಿ ಆರ್ ಆರ್ ಅವ್ರನ್ನ ಸೋಲಿಸಿ ನಾವು ನೆಕ್ಸ್ಟ್ ಹೋಗ್ತೀವಿ. ಇದಾದ ಮೇಲೆ ನೆಕ್ಸ್ಟು ನಮ್ಮ ಕೆ ಕೆ ಆರ್ ಜೊತೆಗೆ ಮತ್ತೆ ನಮ್ಮ ಆರ್ ಸಿ ಬಿ ಇಬ್ರಿಗೂ ಬೀಳುತ್ತೆ. ಇವೆರಡು ಮ್ಯಾಚ್ ಮಾತ್ರ ಸಖತ್ತಾಗಿರುತ್ತೆ ನೋಡೋದಕ್ಕೆ ಅಂತ ಕೂಡ ಹೇಳ್ಬೋದು. ಚೆನ್ನೈಲಿರುವಂಥದ್ದು ಅದನ್ನು ನೆನಪಿಟ್ಕೋಬೇಕಾಗತ್ತೆ. ಚೆನ್ನೈ ಪಿಚ್ಚಲ್ಲಿ ಏನು ಸಖತ್ತಾಗಿ ಆಟ ಆಡ್ಬಿಡ್ತೀವಿ, ಬ್ಯಾಟ್ ಬ್ಯಾಟಲ್ಲಿ ಹೊಡೆದ್ಬಿಡ್ತೀವಿ ಅನ್ನೋದು ಹೇಳೋಕ್ಕಾಗಲ್ಲ. ಬಟ್ ಆದ್ರೂ ಕೂಡ ನಾವು ಇನ್ನೂ ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ಇವಾಗ ಏನು ಪಿಚ್ ಇದೆ ಚೆನ್ನೈದು, ಅದು ಮೊದಲಿತ್ತಲ್ಲ ಆ ಥರ ಪಿಚ್ ಅಲ್ಲ. ಇವಾಗ ಏನೋ ಸಾಯಿಲ್ ಚೇಂಜ್ ಮಾಡಿರಂತೇನೋ ಬರ್ತಾ ಇತ್ತು. ಎರಡ್ ಸಾವಿರದ ಹತ್ತು ಹನ್ನೆರಡರಲ್ಲಿ ಏನಿತ್ತು ನಮ್ಮ ಚೆನ್ನೈ ಪಿಚ್ಚು ಆ ರೀತಿ ಕಾಣಿಸ್ಕೋತಿರುವಂಥದ್ದು. ಸೊ ಬೌನ್ಸ್ ಕೂಡ ಇದೆ, ಬೌನ್ಸ್ ಇದ್ರೆ ನಮ್ಮ ಪ್ಲೇಯರ್ಸ್ ಸಖತ್ತಾಗಿ ಆಡ್ತಾರೆ. ಸೊ ಬ್ಯಾಟ್ಸ್ಮನ್ಗಳಿಗೆ ಮತ್ತೆ ಬೌಲರ್ಗಳಿಗೆ ಇಬ್ರು ಕೂಡ ಒಂದು ಚಾನ್ಸ್ ಅನ್ನೋದು ಇದ್ದೇ ಇದ್ದಿರುತ್ತೆ. ಸೊ ಹಾಗೆ ಯಾರು ಒಳ್ಳೆ ಗೇಮ್ ಆಡ್ತಾರೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಮೇನ್ ಆಗಿ ಒಂದು ರನ್ನಿಂದ ಸೋತ್ವಿ ಗೊತ್ತಾ, ಅದ್ರ ರಿವೆಂಜ್ ನಡೆಯುತ್ತೆ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಮೇನ್ ಆಗಿ ನಮ್ಮ ಪ್ಲೇಯರ್ಗಳೆಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ಮಾಡ್ತಿರೋದ್ರಿಂದ, ಲಕ್ ಫ್ಯಾಕ್ಟರ್ ನಮ್ಮ ಕಡೆ ಇರೋದ್ರಿಂದ ಇಲ್ಲಿ ಕೆ ಕೆ ಆರ್ ಅವ್ರನ್ನ ಸೋಲಿಸಿ ನಾವು ಮುಂದೆ ಹೋದ್ವಿ ಅಂದ್ರೆ ನೆಕ್ಸ್ಟ್ ಬಿಡೋದೆ S R H versus R C B. So ಇದು ನೋಡೋ ಸಖತ್ತಾಗಿರುವಂಥದ್ದು. ಆ್ಯಂಡ್ ಎಸ್ ಆರ್ ಎಚ್ ಅವರು ಇದೇ ರೀತಿ ಎಲ್ಲ ಕಡೆ ಒಂದು ಏನು ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡ್ತಿದಾರೆ ಅಂದ್ರೆ ಒಂದು ಸಖತ್ ಬ್ಯಾಟಿಂಗ್ ಇದೆ ಆ್ಯಂಡ್ ಬೌಲಿಂಗ್ ಕೂಡ ಕಾಂಟ್ರಿಬ್ಯೂಷನ್ ಇದೆ. ಬಟ್ ಬ್ಯಾಟ್ಸ್ಮನ್ಗಳಂತೂ ಹಾಕೊಂಡು ರುಬ್ತಾ ಇದ್ದಾರೆ. ಬಟ್ ಚೆನ್ನೈ ಪಿಕ್ಚರ್ ಅಷ್ಟು ಈಸಿ ಇರಲ್ಲ. ಜೊತೆಗೆ ಮೇನ್ ಆಗಿ ಯಾವಾಗ ಟಾಪ್ ಆರ್ಡರ್ಲಿ ಸ್ವಲ್ಪ ಬೇಗ ವಿಕೆಟ್ ಬಿಡುತ್ತೆ ಆವಾಗ ಫ್ಲಾಪ್ ಆಗಿರೋದು ಕೂಡ ನೋಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಕ್ಲಾಸ್ ಅನ್ನಂತೂ ಒಳ್ಳೆ ಫಾರ್ಮ್ ಇದ್ದಾರೆ, ಬಟ್ ಆದ್ರೂ ಕೂಡ ಸ್ಪಿನ್ನರ್ಗಳಿಗೆ ಔಟ್ ಆಗ್ತಿರುವಂಥದ್ದು. ಸೊ ಇದೆಲ್ಲ ನೋಡ್ತಾ ಇದ್ರೆ ಜೊತೆಗೆ ನಮ್ಮ ಎರಡ್ ಸಾವಿರದ ಹದಿನಾರು ಮತ್ತೆ ಇದನ್ನೆಲ್ಲ ಒಂದು ಸ್ವಲ್ಪ ಕಂಪೇರ್ ಮಾಡ್ಕೊಂಡ್ರೆ ಈ ಸಲ ಆರ್ ಸಿ ಬಿ ಅವರು ಎಲ್ಲರನ್ನೂ ಹೊಡ್ಕೊಂಡು ಎರಡು ಮ್ಯಾಚ್ ಗೆದ್ದು ಫೈನಲ್ಗೆ ಹೋಗಿ ಎಸ್ ಆರ್ ಎಚ್ ಹೊಡೆದು ಕಪ್ನ ಗೆಲ್ತಾರೆ ಅನ್ನೋದು ನನ್ನ ಒಂದು ಪ್ರಿಡಿಕ್ಷನ್. ಆ್ಯಂಡ್ ಇದೆಲ್ಲ ಯಾಕೆ ಹಿಂಗೆ ಆಗ್ತದೆ ಅಂತಾನೆ ಗೊತ್ತಿಲ್ಲ ಗುರು. ಏನಕ್ಕೆ ಅಂದ್ರೆ ಹಂಗ ಅನಿಸ್ತಾ ಇದೆ, ಅಂದ್ರೆ ಈ ತರ ಆಗುತ್ತೆ ಅಂತ, ಇದೇ ರೀತಿ ಆಗುತ್ತೆ ಅಂತ ಅನ್ಸಕ್ ಶುರುವಾಗ್ತಿರುವಂಥದ್ದು. ಯಾಕಂದ್ರೆ ಟಾಪಲ್ಲಿ ಟಾಪಲ್ಲಿ ಅಂತೀನಿ, ಲಾಸ್ಟ್ ಟೇಬಲಲ್ಲಿ, ಪಾಯಿಂಟ್ ಟೇಬಲಲ್ಲಿ ಲಾಸ್ಟ್ ಇರ್ತಾರೆ. ಅಲ್ಲಿಂದ ಕಮ್ ಬ್ಯಾಕ್ ಮಾಡ್ಕೊಂಡು ಇಲ್ಲಿವರೆಗೆ ಬ ಇಲ್ಲಿವರೆಗೆ ಬಂದು ಇಲ್ಲಿ ಕೂಡ S L H K K R ಬೀಳುತ್ತೆ. ಆ್ಯಂಡ್ ಜೊತೆಗೆ ಇವಾಗ ನಿನ್ನೆ ಮ್ಯಾಚ್ ಪಾಸ್ ಔಟ್ ಆಗುತ್ತೆ ಒಂದು. ಆ್ಯಂಡ್ ಎಸ್ ಎಲ್ ಎಚ್ ಮತ್ತೆ ಒಂದು ಪಾಯಿಂಟ್ ಎರಡು ಪಾಯಿಂಟ್ ತಗೋತಾರೆ, ಅವ್ರ ಮೇಗಡೆ ಹೋಗ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಈ ಸಲ ಕಪ್ ನಮ್ದಾಗತ್ತೆ. ಆ್ಯಂಡ್ ಈ ಸಲ ಏನಂದ್ರೆ ಕಪ್ ಗೆಲ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಒಂದು ಏನ್ ಕ್ರಿಕೆಟ್ ಆಡ್ಕೊಂಡ್ ಬಂದಿದ್ದಾರೆ ಅದು ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ಒಂದು ನಿಜವಾಗ್ಲೂ ತೃಪ್ತಿ ಇದೆ, ನಮ್ಮ ಟೀಮ್ ಸಖತ್ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಇಲ್ಲಿ ಏನು ಕಳ್ಕೊಳಕ್ ಇಲ್ದಂತಿರೋದ್ರಿಂದ ನಮ್ಮ ಟೀಮ್ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಅಂತ ಅನಿಸ್ತಿರುವಂಥದ್ದು. ಇವಾಗ ಏನ್ ಹೇಳ್ದ ಆ ರೀತಿ ಎಲ್ಲಾರು ಆಯ್ತು ಅಂದ್ರೆ I think ಸಾಕು ಗುರು. ಇನ್ನು ಆರ್ ಸಿ ಬಿ ಫ್ಯಾನ್ಸ್ಗಳು ಇನ್ನು ಎಷ್ಟು ವರ್ಷ ಕಪ್ ಗೆಲ್ಲೋ ಪರವಾಗಿಲ್ಲ, ನಮ್ಗೆ ಈ ಸೀಸನ್ ಫಸ್ಟ್ ಒಂದು ಕಪ್ ಬೇಕೇ ಬೇಕು. ಒಂದು ಕಪ್ ಎಷ್ಟೋ ಹೇಟರ್ಸ್ಗಳು ನಮ್ಮ ಬಾಯಿ ಮುಚ್ಚಿಸುತ್ತೆ. ಆ್ಯಂಡ್ ಜೊತೆಗೆ ನಮ್ಮ ಕಿಂಗ್ ಕೊಹ್ಲಿ ಗುರು, ಆ ವ್ಯಕ್ತಿ ಕಣ್ಣೀರು ನೋಡಿದ್ರೆ, ಆ ವ್ಯಕ್ತಿ ನಮ್ಮ ಟೀಮ್ ಆಗ್ತಿರುವಂಥ ಎಫರ್ಟ್ ನೋಡಿದ್ರೆ ಆ ವ್ಯಕ್ತಿ ಡಿಸರ್ವ್ ಕಪ್ ಅಂತ ಅನ್ಸುತ್ತೆ, ಅಥವಾ ಕಪ್ ಡಿಸರ್ವ್ ಕೊಹ್ಲಿ ಅಂತ ಅನ್ಸುತ್ತೆ ನಮ್ಮ ಕಿಂಗ್ ಕೊಹ್ಲಿನ. ನೋಡೋಣ ಏನಾಗುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ ಗೈಸ್? ನನ್ಗಂತೂ ಇದೇ ಪ್ರಿಡಿಕ್ಷನ್ ಇರೋದು ಗುರು, because ಅದೇ ರೀತಿ ಆಗ್ತಾ ಇದೆ, ಅದೇ ರೀತಿ ಹೋಗ್ತಾ ಇದೆ ಎಲ್ಲದೂ ಕೂಡ. ಯಾಕೋ ಈ ಸಲ ಸೀಸನ್ ನಮ್ದಾಗೋ ರೀತಿ ಇದೆ, ನಮ್ದೇ ಆಗ್ಬೇಕು ಅನ್ನೋ ಕೂಡ ನನ್ನ ಆಸೆ. ದೇವ್ರ ಹತ್ರ ಬೇಡ್ಕೊಳ್ಳಿ. ಆ್ಯಂಡ್ ಒಂದು ಒಳ್ಳೆ ಗೇಮ್ಗಳನ್ನ ಆಡಲಿ, ಒಳ್ಳೆ ಕ್ರಿಕೆಟ್ ಆಡಲಿ. ಆ್ಯಂಡ್ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ಗಳು ಬರುತ್ತೆ, ಅದ್ರ ಬಗ್ಗೆ ತಯಾರ್ಸೋಕೆ ಹೋಗ್ಬಿಡಿ. ಅದ್ರ ಜೊತೆಗೆ ಮೇನ್ ಆಗಿ ಬೇರೆ ಟೀಮ್ ಬಗ್ಗೆ ನೆಗೆಟಿವ್ ಮಾತಾಡೋದು ಬೇಡ. ಇರುತ್ತೆ, ಏನೇ ಇದ್ರೂ ನಾವು ಒಂದು ವೈರತ್ವ ಇದ್ದೇ ಇರುತ್ತೆ ಒಂದೊಂದು ಕೆಲವು ಟೀಮ್ಗಳ ಬಗ್ಗೆ, ಬಟ್ ಆ ಪ್ಲೇಯರ್ಗಳ ಬಗ್ಗೆ ಬೇಡ. ಸೊ ರೆಸ್ಪೆಕ್ಟ್ ಮಾಡಿ, ಮ್ಯೂಚುವಲ್ ರೆಸ್ಪೆಕ್ಟ್ ಇರಲಿ. ಅವ್ರವರೇ ಚೆನ್ನಾಗಿದ್ದಾರೆ ಅಂತ ನಮಗೂ ನಿಮಗೂ ಏನು, ಸೊ ಅದನ್ನು ತಲೆ ಇಟ್ಕೊಳ್ಳಿ. ಆ್ಯಂಡ್ ಈ ಥರ ಪ್ರಿಡಿಕ್ಷನ್ ಇತ್ತು ನಂದು. ನಿಮ್ಮ ಪ್ರಿಡಿಕ್ಷನ್ ಹೇಗಿದೆ, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾರ್ಯಾರು ಬಿಡ್ಬೋದು final. So next R C B versus R R, R R ಆದಮೇಲೆ ಆರ್ ಸಿ ಬಿ ಗೆಲ್ತಾರೆ, ಅದಾದಮೇಲೆ ಕೆ ಕೆ ವಿರುದ್ಧ ಬಿಡುತ್ತೆ, ಕೆ ಕೆ ವಿರುದ್ಧ ಬಿದ್ದು ಅಲ್ಲಿ ಕೆ ಕೆರ್ನ ಮನೆಗೆ ಕಳಿಸಿ ಅಲ್ಲಿಂದ ಫೈನಲ್ಗೆ ಹೋಗಿ ಫೈನಲ್ ಕಪ್ನ ಹೊಡಿತೀವಿ. ಎಸ್ ಎಲ್ ಎಚ್ ವಿರುದ್ಧ ಎರಡ್ ಸಾವಿರದ ಹದಿನಾರ್ದು ಏನಿತ್ತು ಆ ರಿವೆಂಜ್ನ ತಗೋತೀವಿ ಅಂತ ಅನಿಸ್ತಿರುವಂಥದ್ದು, ಅದು ತಗೊಳ್ಳೇಬೇಕು ಆಗತ್ತೆ ಅಂತ ಅನ್ನೋ ನಂಬಿಕೆ ನನಗಂತೂ ಇದೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಿಷ್ಟು ನನ್ನ ವಿಡಿಯೋ ಆಗಿತ್ತು. ನಿಮ್ಮ ಪ್ರಿಡಿಕ್ಷನ್, ನಿಮ್ಮ ಮಾತುಕತೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಕೆಲವೊಂದು ಕಮೆಂಟೇಟರ್ಸ್ ಆಗ್ಬೋದು, ಸೋ ಕಾಲ್ಡ್ ಎಕ್ಸ್ಪರ್ಟ್ಗಳಿಗೆ ಸಿಕ್ಕಾಪಟ್ಟೆ ಬ್ಯಾಕಲ್ಲಿ ಫೈರ್ ಹತ್ಕೊ ಉರಿತಾ ಇದೆ ಆರ್ ಸಿ ಬಿ ಕ್ವಾಲಿಫೈ ಆಗಿರೋದಕ್ಕೆ. ಅದ್ರ ಬಗ್ಗೆ ವಿಡಿಯೋ ಬರುತ್ತೆ, ಮಾತಾಡೋಣ ಅದ್ರಲ್ಲಿ. ಆರ್ ಸಿ ಬಿ ಸಾದಾಗ ಉರಿಸ್ತಾವ್ರೆ ಗುರು ಅಷ್ಟೇ. ಆ್ಯಂಡ್ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye bye.